Lakshmi Ramana Govinda Govinda, Anjaneya Varada Govinda Govinda, Shri Ranganatha Swami Varada Govinda Govinda. ಮೊರೆ ಕೇಳಿ ನೀ ಬರೆಯ ಮುರಾರಿ, ಭಕ್ತನ ಮೊರೆಯಾಲಿಸಿ ಶೌರಿ, ಮೊರೆ ಕೇಳಿ ನೀ ಬರೆಯ. ಮೊರೆ ಕೇಳಿ ನೀ ಬರೆಯ ಮುರಾರಿ, ಭಕ್ತನ ಮೊರೆಯಾಲಿಸಿ ಶೌರಿ, ಮೊರೆ ಕೇಳಿ ನೀ ಬರೆಯ. ಜನಾರ್ದನ ತಂದೆ ಕಾಪಾಡು ಕಾಪಾಡು. ಪರಮಾತ್ಮ ತಂದೆ.
Rukmini ಲೋಲ ವರಿಜಮಾಲ, ರುಕ್ಮಿಣಿ ಲೋಲ ವರಿಜಮಾಲ, ವರಗುಣಶೀಲ ವಸುದೇವ ಬಾಲ, ವರಗುಣಶೀಲ ವಸುದೇವ ಬಾಲ, ವರ್ಣಿಸಲಾಗುವುದೇ ನಿನ್ನಯ ಲೀಲಾ. ಕೃಷ್ಣ ಕೃಷ್ಣ ವರ್ಣಿಸಲಾಗುವುದೇ ನಿನ್ನಯ ಲೀಲಾ, ನೀರಜಲೋಚನ ದರುಶನ ತೋರೋ, ನೀರಜಲೋಚನ ದರುಶನ ತೋರೋ, ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತನ ಮೊರೆಯಾಲಿಸಿ ಶೌರಿ, ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ, ಎನ್ನ ಮೊರೆ ಕೇಳಿ ನೀ ಬಾರೆಯ. ನಾನು ಮಾಡಿದ ಕರ್ಮ ಫಲವು ನಿಶೇಷವಾಗಿರುವುದು. ಹಿಂದಿಗೆ ಪರಮಪುರುಷನು ತನ್ನ ಅಭಯಾಸ್ತವನ್ನು ನನ್ನ ಮಸ್ತಕದ ಮೇಲಿರಿಸುವನು. ಯಾವ ಮಹಿಮಾ ಪುರುಷನನ್ನು ನೋಡಲು ಯೋಗಿಗಳು ಹಗಲಿರುಳು ತಪವನ್ನಾಚರಿಸಿ ಬಳಲುತ್ತಿರುವರು. ಯಾವಾತನು ಮಂಗಳ ಸ್ವರೂಪವು ಅನವರತವು ನನ್ನ ಹೃದಯದಲ್ಲಿ ನೆಲೆಗೊಂಡಿರುವುದು. ಯಾವಾತನು ಸಕಲ ಜೀವಿಗಳಿಗೆ ಆಧಾರನು, ಸಮಸ್ತಕ್ಕೂ ಕರ್ತನು, ಅಂತಹ ಕರುಣಾನಿಧಿಯು ಸರ್ವಜ್ಞನು ಸರ್ವವ್ಯಾಪಿಯೂ ಆದ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನನ ಬಳಿಗೆ ಬರುತ್ತಿರುವಾಗ ಈ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ. ಪರಮಾತ್ಮ, ನಿನ್ನ ದರ್ಶನ ಭಾಗ್ಯವನ್ನು ಪಡೆಯುವ ತನಕ ಈ ಕ್ಷೀರಪಾನದಿಂದಲೇ ನನ್ನ ಪ್ರಾಣವನ್ನು ಉಳಿಸಿಕೊಳ್ಳುವೆನು. ಇದು ನಿನಗ ಅರ್ಪಿತವಾಗಲಿ. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು.
ಓ ನಮೋ ವಾಸುದೇವಾಯ ನಮಃ. ಓ ನಮೋ ವಾಸುದೇವಾಯ ನಮಃ. ಓ ನಮೋ ವಾಸುದೇವಾಯ ನಮಃ.
ವಿದುರ, ವಿದುರ,
ಯಾರು ಯಾರೋ ನನ್ನ ಕರೆದಂತೆ ಭಾಸವಾಗುತ್ತಿರುವುದಲ್ಲ, ಯಾರಿರಬಹುದು? ಓ ಜನಾರ್ದನ, ಬಂದೆಯ ತಂದೆ, ಬಂದು ನಿಂತೆಯ ನನ್ನ ಮುಂದೆ. ಪ್ರಥಮ ವಂದನೆ ವಯ್ಯ ಪರಮ ಪುರುಷ, ದಶವಂದನೆ ವಯ್ಯ ದಶರಥ ರಾಮನಂ ಪೋಲ್ವಾ, ಶತವಂದನೆ ವಯ್ಯ ಶತಪತ್ರದಳ ನೇತ್ರ ಕೃಷ್ಣ, ಸಹಸ್ರವಂದನೆ ವಯ್ಯ ಸರಸಿಜಾಕ್ಷ, ಲಕ್ಷವಂದನೆ ವಯ್ಯ ಲಕ್ಷ್ಮೀ ರಮಣ, ಕೋಟಿ ವಂದನೆ ವಯ್ಯ ಕೋವಿದಯರ ರಸ ಕೃಷ್ಣ, ಅನಂತ ವಂದನೆ ವಯ್ಯ ಆದಿರಹಿತ ಮಹಿತ ಕೃಷ್ಣ ಕೃಷ್ಣ. ಬೆಳಗಿದೆಯ ಮನ ಮಂದಿರದಿ, ಅರಸಿದೆಯ ಅಂಧಕಾರ ಮನದಿ, ಬೆಳಗಿದೆಯ ಮನ ಮಂದಿರದಿ. ಪರಮಾತ್ಮ ಪಾಲಕಡೊಳ್ಳೊಳ್ಳು ಲೀಲೆಯಿಂದಾಡಿದ ಲೋಲಲೋಚನನೇ ಬಂದೆಯ.
ಪಾಲಕಡೊಳ್ಳೊಳು ಲೀಲೆಯಿಂದಾಡಿದ ಲೋಲಲೋಚನನೇ ಬಂದೆಯ, ಕಡುಶಿಲೆಯಾದ ಜಡನ ಕಡಿದು ಹರಿಯೇ, ಕಡುಶಿಲೆಯಾದ ಜಡನ ಕಡಿದು ಹರಿಯೇ, ಭವ್ಯ ಮೂರುತಿಯ ಮಾಡಿದೆಯ, ಭವ್ಯ ಮೂರುತಿಯ ಮಾಡಿದೆಯ. ತರಳ ಮರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳಲಿ ಧರಿಸಿದೆಯ, ತರಳ ಮರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳಲಿ ಧರಿಸಿದೆಯ. ಕರಿಯ ಮರೆ ಕೇಳಿ ಅರಿಯುತ್ತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ, ಕರಿಯ ಮರೆ ಕೇಳಿ ಅರಿಯುತ್ತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ. ಹರಿಯನಂತ ಗುಣರೂಪವೇ ನಿನ್ನ, ಹರಿಯನಂತ ಗುಣರೂಪವೇ ನಿನ್ನ ಚರಣವನ್ನು ಮನದೊಳಗೆ ಭಜಿಸುವೆನು. ನಮೋ ನಾರಾಯಣ ನಮೋ ನಾರಾಯಣ, ನಮಸ್ತೆ ನಮಸ್ತೆ ನಮಃ ನಮಃ. ಬೆಳಗಿದೆಯ ಮನ ಮಂದಿರದಿ, ಅರಸಿದೆಯ ಅಂಧಕಾರ ಮನದಿ, ಬೆಳಗಿದೆಯ ಮನ ಮಂದಿರದಿ, ಮನ ಮಂದಿರದಿ, ಮನ ಮಂದಿರದಿ.
ವಿದುರ, ಕುಶಲವೇ?
ಪರಮಾತ್ಮ, ತಮ್ಮ ಈ ದಿನನ ಮೇಲೆ ದಯತೋರಿ ಇಂದಿಗೆ ದರ್ಶನ ನೀಡಿದೆಯ ತಂದೆ. ತಮ್ಮ ಪಾದದ ಧೂಳಿನಿಂದ ಹಾಳು ಬಾವಿಯಂತಿದ್ದ ನನ್ನ ಕುಟೀರವು ಪವಿತ್ರವಾಯಿತು ಜನಾರ್ದನ, ಪವಿತ್ರವಾಯಿತು.
ವಿದುರ, ನಾನೇನು ಕಾರ್ಯಾರ್ಥವಾಗಿ ದುರ್ಯೋಧನನ ಆಸ್ಥಾನಕ್ಕೆ ಹೋಗುತ್ತಿದ್ದೆನು. ನಿನ್ನ ಭಕ್ತಿ ಎಂಬ ಪಾಶೆಯು ನನ್ನನ್ನು ಅಡ್ಡಲಾಗಿ ಬಂದು ಇಲ್ಲಿಯವರೆಗೂ ಕರೆತಂದಿತು. ವಿದುರ, ನೀನೇನು ಸಾಮಾನ್ಯನೇ? ಪಡವಿಯೋ ಭಕ್ತ ಶಿರೋಮಣಿ ನೀನೇನೆ. ವಿದುರ,
ಪರಮಾತ್ಮ,
ಪಡವಿಯೋ ಭಕ್ತ ಶಿರೋಮಣಿ ನೀನೇನೆ, ಬಲ್ಲೆ ನಿನ್ನಯ ಮನವಾ, ಬಿಡು ಬಿಡು ಬಲ್ಲೆ ನಿನ್ನಯ ಮನವಾ, ವಿದುರ
ಪರಮಾತ್ಮ,
ಭಕ್ತಿಯ ಪಾಸದೆ ಚಿತ್ತವನೊಲಿಸಿದೆ, ಭಕ್ತಿಯ ಪಾಸದೆ ಚಿತ್ತವನೊಲಿಸಿದೆ, ಎತ್ತ ಹೋದರು ಮನ ತಲೆ ಬಾರ್ಬುದು, ಎತ್ತ ಹೋದರು ಮನ ತಲೆ ಬಾರ್ಬುದು, ಸಿಕ್ಕನಂದನಿಸಿದ ವಿದುರ ವಿದುರ ವಿದುರ. ಸಿಕ್ಕನೆಂದೆನಿಸಿದ ಮತ್ತೆ ಸುಯೋಧನ, ಸಿಕ್ಕನೆಂದೆನಿಸಿದ ಮತ್ತೆ ಸುಯೋಧನ, ಭಕ್ತರೆ ನಿನಗಿಂತ ಉತ್ತಮರೇ ಬರೆ. ವಿದುರ
ಪರಮಾತ್ಮ,
ಭಕ್ತರೆ ನಿನಗಿಂತ ಉತ್ತಮರೇ ಬರೆ, ಬಲ್ಲೆ ನಿನ್ನಯ ಮನವ, ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ವಿದುರ ವಿದುರ,
ಪರಮಾತ್ಮ,
ಸತತವೂ ನನ್ನನ್ನೇ ಧ್ಯಾನ ಮಾಡುತ್ತಿರುವಾಗ ಪ್ರಪಂಚದ ಭೋಗ ವಸ್ತುಗಳನ್ನು ತ್ಯಾಗ ಮಾಡಿ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನೀನು,
ಪರಮಾತ್ಮ,
ನಿನ್ನ ಭಕ್ತಿಯನ್ನು ನಾನು ಅರಿಯನೆ. ಅದಿರಲಿ ವಿದುರ, ನಾನೇನು ಮಾರ್ಗಾಯಾಸದಿಂದ ಬಳಲಿ ಬಂದಿರುವೆನು, ಏನಾದರೂ ಆಹಾರವಿದ್ದರೆ ಕೊಡಯ್ಯ.
ಪರಮಾತ್ಮ, ಸಕಲ ಲೋಕಗಳನ್ನೇ ತಮ್ಮ ಉದಾರದಲ್ಲಿ ಅಡಗಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನೇ ಪಾಲಿಸುತ್ತಿರುವ ತಮಗೆ ಅಣು ಸ್ವರೂಪಿಯಾದ ನಾನು ಏನನ್ನು ಕೊಡಬಲ್ಲೆ ದೇವ? ನನ್ನನ್ನು ಪರೀಕ್ಷಿಸುತ್ತಿರುವೆ ದೇವ. ಅಲ್ಲದೆ ನನ್ನಲ್ಲಿ ಗೋಮಾತೆ ಕ್ಷೀರವಲ್ಲದೆ ಬೇರೇನಿರುವುದು ದೇವ?
ಏನು ಗೋಮಾತೆಯ ಕ್ಷೀರವೇ ವಿದುರ? ತನಗೆ ಬೇಕಾದ ಆಹಾರವೇ ಅದು. ಹಿಂದೆ ಕುಚೇಲನು ಪ್ರೀತಿಯಿಂದ ತಂದಿದ್ದ ಅವಲಕ್ಕಿ ಸಾರವೋ, ಆಹಾ, ಈಗಲೂ ಮರೆಯುವಂತಿಲ್ಲ.
ರಾಮಾವತಾರದಲ್ಲಿ ಹಿಂದೆ ಕುಚೇಲನು ಸಬರಿಯು ಭಕ್ತಿಯಿಂದ ಕಚ್ಚಿ ನೋಡಿತ್ತಿಟ್ಟ ಹಣ್ಣು, ಹಣ್ಣಿನ ರುಚಿಯೋ ಆಹಾ, ಈಗಲೂ ಮರೆಯುವಂತಿಲ್ಲ. ಈಗ ನಿನ್ನಲ್ಲಿರುವ ಕ್ಷೀರವು ಅವೆಲ್ಲಕ್ಕಿಂತವೂ ಅತ್ಯುತ್ತಮವಾಗಿರುವುದು. ಅದನ್ನೇ ತೆಗೆದುಕೊಂಡು ಬಾರಯ್ಯ.
ಕೃಷ್ಣ.
ವಿದುರ, ಏಕೆ ಏನಾಯಿತು ತವಕ ಪಡುತ್ತಿರುವೆಲ್ಲ?
ಪರಮಾತ್ಮ ಏನೆಂದು ಹೇಳಲಿ, ಈಗ ತಾನೇ ಇದ್ದ ಕ್ಷೀರವು ತಮಗರ್ಪಿಸಿ ಉಳಿದ ಕ್ಷೀರವನ್ನೆಲ್ಲ ಪ್ರಸಾದ ರೂಪದಲ್ಲಿ ನಾನೇ ಪಾನ ಮಾಡಿಬಿಟ್ಟನಲ್ಲ.
ವಿದುರ, ನನಗರ್ಪಿತವಾದ ಮೇಲೆ ಆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಇರಲೇಬೇಕಲ್ಲ. ಎಲ್ಲಿ ತೆಗೆದುಕೊಂಡು ಬಾ.
ಆಗಲಿ ಪರಮಾತ್ಮ, ಇದು ಸ್ವೀಕರಿಸಿ ಪರಮಾತ್ಮ.
ವಿದುರ, ನೋಡಿದೆಯಾ ವಿದುರ, ಈ ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆಯಲ್ಲ, ನೀನು ಎಂತಹ ಸುಳ್ಳುಗಾರನಯ್ಯ.
ಪರಮಾತ್ಮ, ಅದರಿಂದ ತಮ್ಮ ತುದಿ ನಾಲಿಗೆಯೂ ಸಹ ನೆನೆಯುವಂತಿಲ್ಲ ದೇವ.
ಏಕೆ ನೆನೆಯುವಂತಿಲ್ಲ? ನೋಡುತ್ತಿರು.
ವಿದುರನ ಮನೆಯಲ್ಲಿ ಕೃಷ್ಣ ಅವಮಾನ, ಕುರು ಸಾಮ್ರಾಜ್ಯಕ್ಕೆ ಅವಮಾನ. ರಾಜಾತೀತವನ್ನು ಧಿಕ್ಕರಿಸಿ ಈ ವಿದುರನ ಮುರುಕು ಝೋಪಡಿಗೆ ಬಂದಿರುವನಲ್ಲ ಈ ಕೃಷ್ಣನು. ಹೋಮ್ ಇರಲಿ, ಇವನನ್ನು ನಾಳಿನ ರಾಜ್ಯಸಭೆಯಲ್ಲಿ ವಿಚಾರಿಸಿಕೊಳ್ಳುತ್ತೇನೆ. ಮೊದಲು ಈ ವಿಚಾರವನ್ನು ನಮ್ಮ ಅಣ್ಣನಿಗೆ ತಿಳಿಸಲೇಬೇಕು.
ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರವನ್ನು ಇಟ್ಟುಕೊಂಡು ಇಲ್ಲವೆಂದು ಸುಳ್ಳು ಹೇಳುತ್ತಿರುವೆ ಅಲ್ಲ. ಅದೋ ಅಲ್ಲಿ ನೋಡು, ನಿನ್ನ ಭಕ್ತಿ
ಎಲ್ಲಿ ಎಲ್ಲಿ ಪರಮಾತ್ಮ?
ಅದೋ ಅಲ್ಲಿ ನೋಡು.
ಧನ್ಯನಾದೆನು ಕೃಷ್ಣ, ಧನ್ಯನಾದೆನು. ಸಾಗರ ಶಯನ ಕ್ಷೀರ ಸಾಗರ ಶಯನ, ಸಾಗರ ಶಯನ ಕ್ಷೀರ ಸಾಗರ ಶಯನ, ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ.
ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ, ಸಾಗರ ಶಯನ ಕ್ಷೀರಸಾಗರ ಶಯನ. ವಾಮನ ರೂಪದ ಬಲಿಜರ ನಿನ್ನ ನಾಮವಿದೆಯೋ ಬಲು ಅಮರ. ವಾಮನ ರೂಪದ ಬಲಿಜರ ನಿನ್ನ ನಾಮವಿದೆಯೋ ಬಲು ಅಮರ. ಪಾಮರರೊಳು ನೀ ಕರುಣೆಯ ತೋರೋ ಪರಮಾತ್ಮ ಜನಾರ್ದನ.
ವಿದುರ,
ಪಾಮರರೊಳು ನೀ ಕರುಣೆಯ ತೋರು ತಾಮಸ ನೀಗಿದ ದಾಮೋದರ. ತಾಮಸ ನೀಗಿದ ದಾಮೋದರ ಸಾಗರ ಶಯನ ಕ್ಷೀರಸಾಗರ ಶಯನ ಸಾಗರ ಶಯನ ಕ್ಷೀರಸಾಗರ ಶಯನ. ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಸಾಗರ ಶಯನ ಸಾಗರ ಶಯನ ಕ್ಷೀರಸಾಗರ ಶಯನ ಕ್ಷೀರ ಸಾಗರ ಶಯನ. ಪರಮಾತ್ಮ, ಕ್ಷೀರಸಾಗರ ಶಯನನಾದ ನೀನು ನನ್ನನ್ನು ಕೃತಾರ್ಥನಾಗಿ ಪಡೆದೆ. ನಿಮ್ಮನ್ನು ಪಡೆದ ವಸುದೇವ ದೇವಕಿಯರೇ ಧನ್ಯರು. ಪರಮಾತ್ಮ, ತಾವು ದಯಮಾಡಿಸಿದ ಕಾರಣ.
ವಿದುರ, ನಾನಿಂದು ಪಾಂಡವರ ರಾಯಭಾರಿಯಾಗಿ ದುರ್ಯೋಧನನ ಆಸ್ಥಾನಕ್ಕೆ ಹೋಗುತ್ತಿದ್ದೆನು.
ಪರಮಾತ್ಮ, ವಾಸುದೇವ ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸಿದೆ. ನಿನ್ನ ಮಹಿಮೆ ಎಷ್ಟು ಕೊಂಡಾಡಿದರೂ ಸಾಲದು. ಆ ಪಾಂಡವರನ್ನು ರಕ್ಷಿಸುವ ಭಾರ ನಿನ್ನದು ದೇವ.
ವಿದುರ, ನನ್ನ ಸೋದರ ಅತ್ತೆಯಾದ ಕುಂತಿದೇವಿಯೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ನಾನು ದುರ್ಯೋಧನನ ಆಸ್ಥಾನಕ್ಕೆ ಹೋಗುವೆನು. ನೀನು ಅಲ್ಲಿಗೆ ಬಾ. ಅಲ್ಲಿ ಒಂದು ವಿಚಿತ್ರವಾದ ಪ್ರಶ್ನೆಯು ನಡೆಯುವುದು. ವಿದುರ, ನೀನು ಬರುವಾಗ ನಿನ್ನ ಸರ್ವೋತ್ತಮವಾದ ಬಿಲ್ಲನ್ನು ತೆಗೆದುಕೊಂಡು ಬಾ.
ಏಕೆ ಪರಮಾತ್ಮ?
ಅದರಿಂದ ಉಪಾಯವಾಗದರೂ ಆಗಬಹುದು.
ಪರಮಾತ್ಮ, ಈ ಜಗದಲ್ಲಿ ನಿನ್ನ ಲೀಲೆ ಬಲ್ಲವರ್ಯಾರು? ಜಗದ ಜೀವನದ ತನು ನೀನೇ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಮಿಡಿಯುವ ಮೋಹನ ರೂಪನೇ ಬಾ. ಪರಮಾತ್ಮ ಜನಾರ್ದನ,
ವಿದುರ.
ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ, ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ, ಬಲ್ಲವರಿಲ್ಲ ಜಗದ ಜೀವದಲ್ಲಿ, ಬಲ್ಲವರಿಲ್ಲ ಜಗದ ಜೀವದಲ್ಲಿ, ಪವನಗೆ ಸಿಲುಕಿದ ಭ್ರಾಂತಿಯ ಮನುಜರೇ, ಪವನಗೆ ಸಿಲುಕಿದ ಭ್ರಾಂತಿಯ ಮನುಜರೇ, ಭವರೋಗ ವೈದ್ಯ ನೀ ಪರಿಪಾಲಿಪೆ, ಭವರೋಗ ವೈದ್ಯ ನೀ ಪರಿಪಾಲಿಪೆ, ಜಗದ ಜೀವನದ ತನು ನೀನೇ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಮಿಡಿಯುವ ಮೋಹನ ರೂಪನೇ ಬಾ. ಜಗದ ಜೀವನದ ತನು ನೀನೇ, ಜಗದ ಜೀವನ ದಾತನು ನೀನೇ.